Hi ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈಗ Rapido bike taxi already ban ಆಗಿದೆ, ಅಂದರೆ ಎಲ್ಲ ಕಡೆ ಆರ್ ಟಿ ಒ ಹಿಡಿತಾ ಇದ್ದಾರೆ. ನೋಡೋಣ ಇವಾಗ ಏನಾದ್ರು bike taxi ಏನಾದ್ರು ಬುಕ್ ಮಾಡಿದ್ರೆ ನಮಗೆ ಸರ್ವಿಸ್ ಸಿಗುತ್ತಾ ಇಲ್ವಾ ಅನ್ನೋದೊಂದು ತಿಳ್ಕೊಬೇಕಲ್ಲ. ಅದರಿಂದ ಈಗ ಒಂದು bike taxi ಬುಕ್ ಮಾಡಿ ನೋಡ್ತೀನಿ, ಯಾರು ಬರ್ತಾರೋ ಬರೋದು ನೋಡೋಣ. rapido ರ್ಯಾಪಿಡೋದಲ್ಲಿ ಮಾಡ್ತೀನಿ, rapido ಕ್ಯಾಪ್ಟನ್ ಅಲ್ಲ, rapido ನೋಡಿ. rapido ಓಪನ್ ಮಾಡಿದೆ. ಎಲ್ಲಿಗೆ ಹೋಗೋಣ ಎಲ್ಲಿಗೆ ಹೋಗೋಣ ಎಲ್ಲಿಗೆ ಹೋಗೋಣ? ಇಲ್ಲೆಲ್ಲೋ ಎರಡೇ ಎರಡು ಬೈಕ್ ಇದ್ದಾವೆ, ಅಂದರೆ ಇಬ್ಬರು ಕೂಡ ಒಂದೇ ಹತ್ರ ಇದ್ದಾರೆ ಅವರಿಬ್ಬರು. ಸೊ ಲೊಕೇಶನ್ ಎಲ್ಲಿಗಿಟ್ಟೆ ನಾ ಚೇಂಜ್ ಮಾಡ್ತೀನಿ ತಡ್ರಿ ಲೊಕೇಶನ್. ಇಲ್ಲಿ K M P G for men ಅಂತ ಇದೆಯಲ್ಲ, ಅಲ್ಲಿಗೆ ಹಾಕಿ ನೋಡೋಣ. ನಲ್ವತ್ತೊಂದು ರೂಪಾಯಿ ಇಲ್ಲಿಂದ ಇಲ್ಲಿಗೇನೆ, ಒಂದೂವರೆ ಕಿಲೋಮೀಟರ್ ಇಲ್ಲ. ಏನು ಸ್ನೇಹಿತರೆ ಎಷ್ಟೊಂದು ರೇಟ್ ಆಗಿದೆ? ಏನು ಒಂದೂವರೆಯಿಂದ ಎರಡು ಕಿಲೋಮೀಟ್ರ್ ಇರ್ಬೇಕಷ್ಟೇ, ಅಷ್ಟಕ್ಕೆ ನಲ್ವತ್ತೊಂದು ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದಾನೆ ಬೈಕಲ್ಲೇ. ಆಟೋದಲ್ಲಾರ ಐವತ್ತು, ಕ್ಯಾಬಾರೆ ನೂರೈದು. ಆಫರ್ಸ್ ಬಟ್ ಏನು ಆಫರು ಇಲ್ಲ ಸ್ನೇಹಿತರೆ. ಬುಕ್ ಮಾಡಿ ನೋಡೋಣ ಅಂದರೆ ನಲ್ವತ್ತೊಂದು ರೂಪಾಯಿ ಆಗ್ತತೆ. ಪಿಕಪ್ ಪಾಯಿಂಟ್ ಇಲ್ಲೇನೆ, ಇಲ್ಲೇ ಕನ್ಫರ್ಮ್ ಕೊಡ್ತೀನಿ ಸ್ನೇಹಿತರೆ. ನೋಡಿ ಬುಕ್ ಆಗಿದೆ, ಬರ್ತಾರ ಕ್ಯಾಪ್ಟನ್ ಅಂತ ನೋಡೋಣ. ಅಂದರೆ ಅಲ್ಲೇ ಹತ್ರದಲ್ಲಿ ಒಬ್ಬರು ಇದ್ದಾರೆ ಸ್ನೇಹಿತರೆ. ಇನ್ನೂ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ನೋಡಿ. ಎಷ್ಟೊಂದು ಜನ rapido ಕ್ಯಾಪ್ಟನ್ಸ್ ಇದ್ದಾರೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಜನ ಇಲ್ಲೇ ಹತ್ರದಲ್ಲೇ ಇದ್ದಾರೆ. ನೋಡೋಣ ಯಾರನ್ನ ಒಬ್ಬರು ಅಕ್ಸೆಪ್ಟ್ ಮಾಡ್ತಾರ ಅಂತ. Trip details ಸ್ನೇಹಿತರೆ ನೋಡಿ, ಇನ್ನೂ ಯಾರು ಕೂಡ ಅಕ್ಸೆಪ್ಟ್ ಮಾಡಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸುಮ್ಮನೆ ಓಡಾಡ್ತಾ ಇದ್ದಾರೆ. ಅಲ್ಲಿ ನೋಡಿ, ಒಳ್ಳೆ ಜೇನುಹುಳಗಳು ಓಡಾಡಲ್ವ ಆ ಥರ ಓಡಾಡ್ತಾ ಇದ್ದಾರೆ. ಸೇಮ್ ಹಂಗೆ ಇದೆ. ಅಂದರೆ ಕಲರು ಅಷ್ಟೇ, ಬ್ಲ್ಯಾಕ್ ಮತ್ತು ಎಲ್ಲ ಮಿಕ್ಸ್ ಇದೆಯಲ್ಲ, ಅದರಿಂದಾಗಿ ಒಳ್ಳೆ ಜೇನುಹುಳ ಕಂಡಂಗೆ ಕಾಣಿಸ್ತಾರೆ. ಅಂದರೆ ಟೈಮು ಬೆಳಗಿನ ಜಾವ ಆರೂವರೆ, ಬೆಳ ಬೆಳಗ್ಗೆನೇ ಬುಕ್ ಮಾಡಿದ್ದೀನಿ ನೋಡೋಣ ಅಂತೇಳಿ. ಇವಾಗ ತುಮಕೂರು ಹೋಗ್ಬೇಕು ನಾನು, ಅದಕ್ಕೋಸ್ಕರ ಇಲ್ಲಿ ಬುಕ್ ಮಾಡಿ ಏನಾದ್ರು rapido ವರ್ಕ್ ಆಗ್ತಾ ಇದೆಯಾ ಇಲ್ಲ ಅಂತ ನೋಡಿ ತಿಳ್ಕೊಂಡು ಸೀದಾ ತುಮಕೂರು ಹೊರಟೋಗ್ತೀನಿ ನಾನು ಇವಾಗ.
ಒಂದು ಹತ್ತು ಹದಿನೈದು ನಿಮಿಷ ವೇಸ್ಟ್ ಆಗೋಯ್ತು. ಆದರೂ ಕೂಡ ಇನ್ನೂ ಒಬ್ಬರು ಕೂಡ ಅಸೈನ್ ಆಗಿಲ್ಲ. ನೋಡಿ, could not find a captain ಅಂತೆ, ಕ್ಯಾಪ್ಟನ್ಸ್ are busy ಅಂತೆ. ಈಗ ಮತ್ತೆ ಮೊದಲಿಂದ ರಿಕ್ವೆಸ್ಟ್ ಹಾಕಬೇಕು. ಟ್ರೈ ಅಗೇನ್ ಕೊಡ್ರಿ ನೋಡೋಣ ಮತ್ತೆ ಯಾರು ಬರ್ತಾರ ಅಂತ. ಸ್ನೇಹಿತರೆ ನೋಡಿ, ಇಲ್ಲೆಲ್ಲ ಇದೆಯಲ್ಲ, ಇವರೆಲ್ಲ ಕಾಣಿಸ್ತಾ ಇದಾರಲ್ಲ, ಅವರೆಲ್ಲ rapido ಬೈಕ್ ಟ್ಯಾಕ್ಸಿನೇ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ rapido ದಲ್ಲಿ ಫುಡ್ ಕೂಡ ಇದೆ, ಫುಡ್ ಇದ್ರೂ ಕೂಡ ಆನ್ಲೈನಲ್ಲಿ ಇದ್ದರೆ ಸೇಮ್ ಇದೇ ಥರ ಬರುತ್ತೆ. ಬಟ್ ಯಾರು ಕೂಡ ಅಕ್ಸೆಪ್ಟ್ ಮಾಡ್ತಾಯಿಲ್ಲ. ಬನ್ನಿ ಹೋಗೋಣ, ಸುಮ್ಮನೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಟೈಮ್ ವೇಸ್ಟ್ ಆಯ್ತು. ಅಂದರೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಆ ಕಡೆ ಜಾಲಹಳ್ಳಿ ಸೈಡಲ್ಲಿ ಒಂದು ಇಬ್ಬರು ಇದ್ದಾರೆ, ನೋಡೋಣ ಆ ಕಡೆಯಿಂದ ಏನಾರು ಬರುತ್ತಾ ಆರ್ಡ್ರು ಅಂತ. ಆ ಕಡೆಯಿಂದ ಈ ಕಡೆಗೆ ಹಾಕ್ತೀನಿ. ಸ್ನೇಹಿತರೆ ನೋಡಿ, ಕ್ಯಾಪ್ಟನ್ ಸರ್ ಬ್ಯುಸಿ ಅಂತಲೇ ಬಂತು. ಮತ್ತೆ ಇವಾಗ ಲೊಕೇಶನ್ ಚೇಂಜ್ ಮಾಡಿಬಿಟ್ಟು ನೋಡೋಣ. ಅಂದರೆ ಬೇರೆ ಲೊಕೇಶನ್ ಹತ್ರ ಬಂದಿದ್ದೀನಿ ಇವಾಗ. ಯಾರಾದರೂ ಇದ್ದಾರಾ ಆನ್ಲೈನಲ್ಲಿ ಇರೋರು? ಆಲ್ಮೋಸ್ಟ್ ಯಾರೂ ಜಾಸ್ತಿ ಇಲ್ಲ. ನೋಡೋಣ, ಇನ್ನೊಂದು ಸಲ ಟ್ರೈ ಮಾಡಿ ನೋಡ್ತೀನಿ ಯಾರನ್ನೂ ಬರ್ತಾರಾ ಇಲ್ಲ ಅಂತ. ಆಗದೆ ಸೇಮ್ ನಲ್ವತ್ತೊಂದು ರೂಪಾಯಿ ತೋರಿಸ್ತಾ ಇದೆ. ಅಂದರೆ ಮಿನಿಮಮ್ ಚಾರ್ಜ್ ಏನಾದ್ರು ಫಾರ್ಟಿ ಒನ್ ರುಪೀಸ್ ಮಾಡಿಬಿಟ್ಟಿದ್ದಾನ ಏನಪ್ಪ ಗೊತ್ತಿಲ್ಲ. Book confirm pickup. ಸ್ನೇಹಿತರೆ ನೋಡಿ, ಕೊಟ್ಟೆ. ಇಲ್ಲೇ ಹತ್ರದಲ್ಲಿ ಒಬ್ರು ಇದ್ದಾರೆ, ಬರ್ತಾರಿಲ್ಲ ಅನ್ನೋದೊಂದು ಡೌಟ್ ಇದೆ. ಬಂದರೆ ಚೆನ್ನಾಗಿರುತ್ತೆ, ನೋಡೋಣ, ಮಾತಾಡ್ಸ್ಬೋದು ಅವ್ರನ್ನ. ಬಟ್ ಬರಲಿಲ್ಲ ಅಂದ್ರೆ ಏನು ಮಾಡೋಕ್ಕಲ್ಲ, ಅಂದರೆ ಯಾರು ಮಾಡ್ತಾಯಿಲ್ಲ ಅಂತಲೇ ಅರ್ಥ, ಬರಲಿಲ್ಲ ಅಂತಂದರೆ. ಪಿಕಪ್ ಹತ್ರನೇ ಇದ್ದಾರೆ ನೋಡಿ ಯಾರೋ ಒಬ್ಬರು, ಬಟ್ ಅಕ್ಸೆಪ್ಟ್ ಮಾಡ್ತಾಯಿಲ್ಲ. ಆದರೂ ಸ್ನೇಹಿತರೆ, ಎರಡು ಕಿಲೋಮೀಟರಿಗೆ ನಲ್ವತ್ತೊಂದು ರೂಪಾಯಿ ಜಾಸ್ತಿ ಆಗಲಿಲ್ವಾ? ಜಾಸ್ತಿ ಆಯ್ತು ಅಂತ ಅನ್ನಿಸ್ತಾ ಇದೆ ನನಗೆ ಅನ್ನಿಸ್ದಂಗೆ.
ಸ್ನೇಹಿತರೆ ನೋಡಿ, ಯಾವುದೇ ಆದಂತ rapido ಕ್ಯಾಪ್ಟನ್ ಬರ್ಲಿಲ್ಲ ಅಂದ್ರೆ ಆಸ್ ಎ ಕಸ್ಟಮರ್ ನನಗೆ ಯಾವುದೇ ಆದಂತ ಸರ್ವಿಸ್ ಸಿಗ್ಲಿಲ್ಲ. ಏನಕ್ಕಪ್ಪ ಅಂತ ಅಂದ್ರೆ ಎಲ್ಲ ಕಡೆ ಆಟೋದವ್ರು ಹಿಡಿತಾ ಇದ್ದಾರೆ, ಬೈಕ್ ಸೀಸ್ ಮಾಡ್ತಾ ಇದಾರೆ, ಜೊತೆ ಐದು ಸಾವಿರ ರೂಪಾಯಿ ಫೈನ್ ಆಗ್ತಾ ಇದೆ. ಅದರಿಂದಾಗಿ ಯಾರು ಕೂಡ ಡ್ಯೂಟಿ ಮಾಡ್ತಲ್ಲ. ಅಂದ್ರೆ ನಾನು ಬೆಳಗ್ಗೆ ಏನಕ್ಕಪ್ಪ ಚೂಸ್ ಮಾಡ್ಕೊಂಡೆ ಅಂತ ಅಂದ್ರೆ, ಈಗ ನೋಡಿ ಟೈಮ್ ಆರು ಐವತ್ತೆಂಟು, ನಾನು ಆರೂವರೆ ಸ್ಟಾರ್ಟ್ ಮಾಡಿದೆ ಅಂತ ಅನ್ಸುತ್ತೆ.
ಏನಕ್ಕೆ ಬೆಳಗ್ಗೆನೆ ಸ್ಟಾರ್ಟ್ ಮಾಡಿದೆ ಅಂತ ಅಂದ್ರೆ, ಬೆಳಗ್ಗೆ ಹೊತ್ತು ಯಾರು ಪೊಲೀಸರು ಹಿಡಿಯಲ್ಲ ಅನ್ನೋ ಕಾರಣದಿಂದ ಬರ್ತಾರೇನೋ rapido ಕ್ಯಾಪ್ಟನ್ಸ್ ಡ್ಯೂಟಿ ಮಾಡಕ್ಕೆ ಅಂತ ಅನ್ಕೊಂಡಿದ್ದೆ. ಬಟ್ ಇಲ್ಲ ಸ್ನೇಹಿತರೆ, ಯಾರು ಕೂಡ rapido ಕ್ಯಾಪ್ಟನ್ ಮಾಡ್ತಾ ಇಲ್ಲ. ಜೊತೆಯಲ್ಲಿ ಯಾರು ಮಾಡ್ತಾ ಇರೋ ದಯವಿಟ್ಟು ಯಾರು ಕೂಡ ಮಾಡಬೇಡಿ. ಏನಕ್ಕೆ ಅಂದ್ರೆ ಐದು ಸಾವಿರ ರೂಪಾಯಿ ಫೈನು, ಜೊತೆಯಲ್ಲಿ ಬೈಕ್ ಸೀಸ್ ಆಗುತ್ತೆ. ಅದರಿಂದಾಗಿ ಯಾರು ಮಾಡಬೇಡಿ. ಆಮೇಲೆ ಕಸ್ಟಮರ್ಗಳು ಹೇಳೋದಾದ್ರೆ, ಆಸ್ ಎ ಕಸ್ಟಮರ್ ನಿಮಗಂತೂ ಬೈಕ್ ಸರ್ವಿಸು ಅಷ್ಟು ಈಸಿ ಆಗಂತೂ ಇತ್ತೀಚೆಗಂತೂ ಸಿಗತ್ತೆ. ಸ್ನೇಹಿತರೆ, ಇಷ್ಟೇ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನೂ ಏನಾದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye guys.